ಧ್ವನಿ ನ್ಯೂಸ್ ಕೊರಟಗೆರೆಯಲ್ಲಿ ಇಂದು ನೂತನವಾಗಿ ಬಂಗ್ಲೆ ಮಲ್ಲಿಕಾರ್ಜುನವರ ನೇತೃತ್ವದಲ್ಲಿ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದ ಕಾರ್ಯಕಾರಿ ಮಂಡಳಿ ರಚನೆ ಕೊರಟಗೆರೆ ಪ್ರವಾಸಿ ಮಂದಿರದಲ್ಲಿ ಇಂದು ನಡೆದ ಬಂಗ್ಲೆ ಮಲ್ಲಿಕಾರ್ಜುನವರ ನೇತೃತ್ವದಲ್ಲಿ ನಡೆದ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ಸಭೆ ಮಾಡಿ ಕಾರ್ಯಕಾರಿ ಮಂಡಳಿಯನ್ನ ರಚನೆ ಮಾಡಲಾಗಿದೆ ಸಭೆಯಲ್ಲಿ ರಾಜ್ಯ ಕಮಿಟಿ ಹಾಗೂ ಜಿಲ್ಲಾ ಕಮಿಟಿಯವರು ಗೌರವಿಸಿ ಸಭೆಯಲ್ಲಿ ಭಾಗವಹಿಸಲು ಆಹ್ವಾನ ಮಾಡಿದ್ವಿ ಹಾಗೂ ಕೊರಟಗೆರೆ ಕಾರ್ಯಕಾರಿ ಮಂಡಳಿಯನ್ನ ಈ ಕೆಳಕಂಡಂತೆ ರಚನೆ ಮಾಡಲಾಗಿದೆ ಗೌರವಾಧ್ಯಕ್ಷರಾಗಿ ಶ್ರೀ ಎಂಎನ್ ಚಂದ್ರಶೇಖ ಶೇಖರ್ ಅವರು ಆಯ್ಕೆಯಾಗಿದ್ದಾರೆ ಕೊರಟಗೇರಿ ತಾಲೂಕು ಅಧ್ಯಕ್ಷರಾಗಿ ಶ್ರೀ ಸುರೇಶ್ ಎನ್ ಯು ಆಯ್ಕೆಯಾಗಿದ್ದಾರೆ ಉಪಾಧ್ಯಕ್ಷರಾಗಿ ಶ್ರೀ ಮಂಜುನಾಥ್ ಆಯ್ಕೆ ಆಯ್ಕೆಯಾಗಿದ್ದಾರೆ ಪ್ರಧಾನ ಕಾರ್ಯದರ್ಶಿಗಳಾಗಿ ಶ್ರೀ ಹೊನ್ನೇಶಿ ಕೆ ಆಯ್ಕೆಯಾಗಿದ್ದಾರೆ ಕಾರ್ಯದರ್ಶಿಯಾಗಿ ಶ್ರೀ ಭರತ್ ಕೆ ಆಯ್ಕೆಯಾಗಿದ್ದಾರೆ ಸಂಘಟನಾ ಕಾರ್ಯದರ್ಶಿಗಳಾಗಿ ಶ್ರೀ ಶಿವಕುಮಾರ್ ಎಸ್ ಎನ್ ಮತ್ತು ಆನಂದ್ ಕುಮಾರ್ ಆಯ್ಕೆಯಾಗಿದ್ದಾರೆ ಖಜಾಂಚಿಯಾಗಿ ಶ್ರೀ ನರಸಿಂಹಾಮೂರ್ತಿ ವಿಕೆ ಆಯ್ಕೆಯಾಗಿದ್ದಾರೆ ಕಾರ್ಯಕಾರಿ ಸಮಿತಿ ನಿರ್ದೇಶಕರುಗಳಾಗಿ ಶ್ರೀ ನರಸಿಂಹಮೂರ್ತಿ ಶ್ರೀ ಶಿವದರ್ಶನ್ ಎಂ ಕಾರ್ತಿಕ್ ಕಬಿಯನ್ ಆಯ್ಕೆ ಮಾಡಲಾಗಿದೆ ಹಾಗೂ ಕಾನೂನು ಸಲಹಾ ಸಮಿತಿಯಲ್ಲಿ ಶ್ರೀ ಹರೀಶ್ ಬಾಬು ವಕೀಲರನ್ನು ಆಯ್ಕೆ ಮಾಡಲಾಗಿದೆ ಮಂಡಳಿಯಲ್ಲಿ ಎಲ್ಲ ಪದಾಧಿಕಾರಿಗಳನ್ನ ಗೌರವಿಸಿ ಸಭೆ ಮುಕ್ತಾಯ ಮಾಡಿ ಅಭಿನಂದನೆಗಳನ್ನ ಸಲ್ಲಿಸಿದ್ವಿ ಜಿ ಎಲ್ರಿಗೂ ನಮಸ್ತೆ ನನ್ನ ಹೆಸರು ಭರತ್ ಅಂತ ಹೇಳಿ ನಾವು ಕೊಡಗರೆ ತಾಲೂಕಿನ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದಲ್ಲಿ ಏನ್ ಕಾರ್ಯನಿರ್ವಹಿಸ್ತಾ ಇದ್ದೀವಿ ಅದರಂತೆ ರಾಜ್ಯದ ರಾಜ್ಯಾಧ್ಯಕ್ಷರಾದ ಮಲ್ಲಿಕಾರ್ಜುನ್ ಬಂಗ್ಲೆ ಅವರ ಸರ್ ಅವರ ಒಂದು ಆದೇಶದ ಮೇರೆಗೆ ಒಂದು ಅಧಿಕಾರಗಳನ್ನ ಒಂದು ವಿಸ್ತೀರ್ಣ ಮಾಡಿದಂತ ಸಂದರ್ಭದಲ್ಲಿ ಕೊಡಗೆರೆ ತಾಲೂಕಿನಲ್ಲಿ ಹಲವಾರು ಹುದ್ದೆಗಳನ್ನ ನೀಡಿ ನಮ್ಮ ಒಂದು ಸಂಘದಲ್ಲಿ ಇರುವಂತ ಒಂದು ಅವನ್ನತವಾದಂಥ ಹುದ್ದೆಗಳನ್ನ ತುಂಬಿ ಇವತ್ತು ನಾವು ಒಂದು ದಿನವನ್ನ ನಾವು ತುಂಬಾ ಇದರಲ್ಲಿ ಇದು ಮಾಡಿದ್ವಿ ಅದೇ ರೀತಿ ನಾವು ಏನು ಹೇಳಕ್ಕೆ ಇಷ್ಟಪಡ್ತೀವಿ ಒಂದು ಪತ್ರಕರ್ತರಾದ ನಾವು ಒಂದು ಸಮಾಜದ ಒಳಿತಿಗೆ ಅದರದೇ ಆದಂತ ಒಂದು ಬದ್ಧವಾದಂಥ ನಮ್ಮ ಕಾನೂನು ಬದ್ಧವಾಗಿ ಏನು ಒಂದು ಸಮಾಜಕ್ಕಾಗಿ ನಾವು ಹೋರಾಡಬಹುದು ಈ ಒಂದು ಸಂಘದಿಂದ ಸಮಾಜಕ್ಕೆ ಏನು ಮಾಡಬಹುದು ಅದನ್ನೆಲ್ಲ ನಮ್ಮ ಒಂದು ಇದರಿಂದ ನಮ್ಮ ಸಂಘದ ವತಿಯಿಂದ ನಾವು ಕೊಡಗೇರೆ ತಾಲೂಕಿನಲ್ಲಿ ಹೋರಾಡಕ್ಕೆ ಇಷ್ಟಪಡ್ತೀವಿ ಅದನ್ನ ಒಂದು ಕಾನೂ ಕಾನೂನಾತ್ಮಕವಾಗಿ ಒಂದು ಜನರಿಗೆ ಸವಲತ್ತನ್ನ ಸರ್ಕಾರದ ಸವಲತ್ತುಗಳನ್ನ ಸಮಾನವಾಗಿ ಒದಗಿಸುವಲ್ಲಿ ನಾವು ಕೆಲಸ ಮಾಡಕ್ಕೆ ಇಷ್ಟಪಡ್ತೀವಿ ಅಂತೇಳಿ ಕೇಳ್ಕೊಂತೀವಿ ನಾವು ಜೈ ಹಿಂದ್ ಜೈ ಕರ್ನಾಟಕ ಇವತ್ತು ಕೊಳ್ಗೆರೆ ತಾಲೂಕಿನ ರಾಜ್ಯ ಮಟ್ಟದ ಕಾರ್ಯ ಪತ್ರಕರ್ತರ ಕಾರ್ಯ ಕಾರ್ಯನಿರತ ಪತ್ರಕರ ಧ್ವನಿ ಸಂಘಟನೆಯಿಂದ ಇವತ್ತು ಕಾರ್ಯಕಾರಿ ಮಂಡಳಿಯನ್ನು ಆಯ್ಕೆ ಮಾಡಿದರೆ ನಮಗೆಲ್ಲರಿಗೂ ತುಂಬ ಸಂತೋಷ ಅದರಲ್ಲೂ ಕೂಡ ನಾನು ಗೌರವದ್ದೇಶನಾಗಿ ಆಯ್ಕೆ ಮಾಡಿದ್ದಕ್ಕೆ ನೀವು ಎಲ್ರಿಗೂ ಕೂಡ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸುತ್ತಾ ಇವತ್ತೇನು ನಾವು ಈ ಯಾವುದೇ ತಾಲೂಕಿನಲ್ಲಾಗ್ಬೋದು ಜಿಲ್ಲಾ ಮಟ್ಟದಲ್ಲಾಗ್ಬೋದು ಕೊರತೆಗಳಿರೋದನ್ನು ನಾವೆಲ್ಲರೂ ಕೂಡ ಸರಿಪಡಿಸ್ಕೊಂಡು ಮುಂದೆ ಒಂದು ಒಗ್ಗಟ್ಟಿನಿಂದ ಈ ಸಂಘಟನೆಯನ್ನ ಮುಂದುವರಿಸ್ತೀವಿ ಮತ್ತೆ ಎಲ್ಲ ನಮ್ಮ ತುಮಕೂರು ಜಿಲ್ಲೆಯಿಂದ ಬಂದು ನಮ್ಮ ಇವತ್ತೊಂದು ಕಾರ್ಯಕಾರಿ ಮಂಡಳಿನ ನೇಮಿಸಿದ್ದಾರೆ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿ ಖಜಾಂಚಿಗಳನ್ನಾಗಿ ಎಲ್ಲರೂ ಅವ್ರಿಗೆ ಹೊಸ ಹೊಸ ಒಂದು ಹುದ್ದೆಯನ್ನು ಕೊಟ್ಟು ಇವತ್ತು ಮುಂದುವರೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ರೆ ಅವರಿಗೂ ಕೂಡ ಧನ್ಯವಾದಗಳು ಅನಿಸ್ತಾ ಇದೇ ರೀತಿ ನಾವೆಲ್ಲರೂ ಕೂಡ ಒಗ್ಗಟ್ಟಿನಿಂದ ತಾಲೂಕು ಮಟ್ಟದಲ್ಲಿ ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತೇಳಿ ನಾನು ಹೇಳ್ತೇನೆ ಶ್ರೀಯುತ ಶ್ರೀ ಬಂಗ್ಲೆ ಮಲ್ಲಿಕಾರ್ಜುನವರ ಸಾರಥ್ಯದಲ್ಲಿ ಏನು ಇವತ್ತು ಕರ್ನಾಟಕ ಕಾರ್ಯನಿರತ ಪತ್ರಿಕಾ ಧ್ವನಿ ಕೊರಟಗೆರೆಯಲ್ಲಿ ಮೂರು ವರ್ಷಗಳಿಂದ ಕಾರ್ಯನಿರ್ವಹಿಸ್ತಾ ಇದೆ ಈಗ ಹೊಸ್ದಾಗಿ ನಮ್ಮ ಸಮಿತಿಗೆ ಈ ದಿನ ಕಾರ್ಯಕಾರ ಮಂಡಳಿಗಳನ್ನು ನಾನು ನೇಮಿಸಿದ್ದೀನಿ ಇವತ್ತಿನ ದಿವಸಕ್ಕೆ ಎಲ್ಲರೂ ಸೇರ್ಕೊಂಡು ಸೊ ಅದರ ಪ್ರಕಾರ ಕಾರ್ಯ ಅಧ್ಯಕ್ಷರು ಗೌರವಾಧ್ಯಕ್ಷರು ಕಾರ್ಯದರ್ಶಿಗಳು ಖಜಾಂಚಿಗಳು ಮತ್ತು ಸಂಘಟನಾ ಕಾರ್ಯದರ್ಶಿಗಳನ್ನ ಹೊಸ್ದ ಆಯ್ಕೆ ಮಾಡಿದ್ದೀವಿ ಮುಂದಿನ ದಿನಗಳಲ್ಲಿ ನೀವೆಲ್ಲರೂ ನಮ್ಮ ಏನು ಸಂಘದ ಇದಕ್ಕೆಲ್ಲ ಎಂತ ಕಾರ್ಯಚಟುವಟಿಕೆಗಳಿಗೆ ಎಲ್ಲ ಬದ್ ಭದ್ರಾಗಿ ಕಾರ್ಯನಿರ್ವಹಿಸಬೇಕಾಗಿ ತಮ್ಮಲ್ಲಿ ನಾನು ಕೇಳ್ಕೊಳ್ತಾ ಯಾವುದೇ ನಮ್ಮ ಪತ್ರಕರ್ತ ಸಂಘಕ್ಕೆ ಚ್ಯುತಿ ಹಾಗೆ ಧ್ವನಿ ಸಂಘಟನೆಗೆ ಯಾವುದೇ ಒಂದು ಚ್ಯುತಿ ಹಾಗೆ ಸಮಾಜದ ಒಳಿತಿಗಾಗಿ ಕೆಲಸ ಮಾಡ್ತಾ ಕೊಟ್ಟಿಗೆರೆಯಲ್ಲಿ ನಾವು ಸಕ್ರಿಯವಾಗಿ ಕೆಲಸ ಮಾಡ್ಕೊಂಡು ಹೋಗಬೇಕು ಅಂತ ಹೇಳಿ ನಿಮ್ಮೆಲ್ಲರಿಗೂ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಈ ಸುಸಂದರ್ಭದಲ್ಲಿ ರಾಜ್ಯ ಮತ್ತು ಜಿಲ್ಲಾ ಮಟ್ಟದ ಕಾರ್ಯಕಾರಿ ಸಮಿತಿಯವರು ಕೂಡ ಈ ಸಂದರ್ಭದಲ್ಲಿ ಆಗಮಿಸಿದರೆ ಅವರು ಕೂಡ ಅವರ ಒಂದು ಮಾರ್ಗದರ್ಶನದಲ್ಲಿ ನಾವು ಇನ್ನೂ ಹೆಚ್ಚಿನ ಕ ಆಗಿ ಕೆಲಸ ಮಾಡ್ತಾ ಕೊಡಗೇರ ತಾಲೂಕಲ್ಲಿ ಮುಂದುವರಿಸಬೇಕು ಈ ಸಂಘನ ಒಳ್ಳೆಯ ಒಂದು ಕಾರ್ಯರೂಪಕ್ಕೆ ತರಬೇಕು ಅಂತ ತಮ್ಮನ್ನೆಲ್ಲ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ